ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಸುಮಾರು 10 ದಿನದ ಮೇಲೆ ಗಾರ್ಡನಿಗೆ ಬಂದಿದ್ದೀನಿ. ಯಾಕೆ ಅಂದರೆ ನನ್ನ ಮಗಳ ಮನೆಯಲ್ಲೇ ಹುಷಾರಿರಲಿಲ್ಲ, ಅಲ್ಲೇ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೆ. ಇಲ್ಲೂ ಇನ್ನೂ ಈಗಲೂ ಸುಸ್ತಿದೆ. ಆದರೆ ಅರಿಶಿನ ಎಲ್ಲ ಒಣಗೋಗಿತ್ತಲ್ಲ, ಅದರಿಂದ ಮಹೇಶಂಗೆ ಹೇಳಿದ್ದೆ, ಅರಿಶಿನ ಸ್ವಲ್ಪ ಹಾರ್ವೆಸ್ಟ್ ಮಾಡಬೇಕಪ್ಪ, ನಮ್ಮ ಅಳಿಯ ಬರ್ತಾರೆ ಹೆಲ್ಪ್ ಮಾಡೋಕ್ಕೆ, ಮಾಡ್ತೀಯಾ ಅಂದರೆ ಬಂದಿದ್ದ ಅವನು. ಹಾರ್ವೆಸ್ಟು ಮಾಡ್ತಾಯಿದ್ವಿ. ಯಾಕೆಂದರೆ ಅದು ಎಲೆಗಳೆಲ್ಲ ಒಣಗಿದ ಮೇಲೆ ಹಾರ್ವೆಸ್ಟ್ ಮಾಡಿಲ್ಲ, ಅಕಸ್ಮಾತ್ ಇವರೆಲ್ಲ ಅದಕ್ಕೆ ನೀರು ಹಾಕ್ತಾ ಬಂದರೆ ಗೆಡ್ಡೆಗಳು ಕೊಳಿಬೋದು ಅನ್ನೋ ಕಾರಣಕ್ಕೆ ನಾನು ಹಾರ್ವೆಸ್ಟ್ ಮಾಡಿಸ್ತಾಯಿದ್ದೀನಿ. 2-3 ಪಾಟಲ್ಲಿ ಪೂರ್ತಿ ಒಣಗೋಗಿತ್ತು, ಇನ್ನೆರಡು ಪಾಟಲ್ಲಿ ಸ್ವಲ್ಪ ಸ್ವಲ್ಪ ಹಸಿರಿತ್ತು. ಅದರಿಂದ ಮಾಡಿಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಯಾಕೆಂದರೆ ಬರೋ ತಿಂಗಳು ಒಂದು ಮದುವೆ ಇದೆ ನನ್ನ ತಂಗಿ ಮಗಳದ್ದು. ಆ ಮದುವೆಗೆ ಊರಿಗೆ ಹೋದರೆ ಇನ್ನೂ ಲೇಟ್ ಆಗಿಬಿಡುತ್ತೆ, ಅದರಿಂದ ಬಂದಿದ್ದೀನಿ. ಅವತ್ತು ಬಂದಿದ್ನಲ್ವ ಗಾರ್ಡನಲ್ಲಿ, ಸುಮಾರು ಒಂದು 10 ದಿನ ಆಗಿತ್ತು ನಾನು ಗಾರ್ಡನಿಗೆ ಬಂದು. ಅವತ್ತು ಅರಳಿರೋ ಹೂವು ಎಲ್ಲ ನೋಡಿದ್ದೀನಿ. ಇವಾಗ ನಾನು ಗಾರ್ಡನ್ ವಿಡಿಯೋ ಮಾಡ್ತಿರೋದು ಟೈಮು ಮಧ್ಯಾಹ್ನ 12 ಗಂಟೆ 12:30ಗೆ ಊಟ ಮುಗಿಸ್ಕೊಂಡು ನಾವು ಬಂದ್ವಿ. ಅವನಿಗೆ 5 ಗಂಟೆವರೆಗೂ ಬಿಡುವಿರುತ್ತೆ ಅಂದ ಬಂದಿದ್ದ. ಇದು ನೋಡಿ ಬೀಜದಿಂದ ಬಂದಿರೋದು. ನಾನು ಇವೆಲ್ಲ ವಿಡಿಯೋ ಮಾಡೋಷ್ಟೊತ್ತಿಗೆ ಅವನು ಬಂದ. ಅಷ್ಟೊತ್ತಿಗೆ ನಮ್ಮ ಹಳೆಯ ಪಾಟ್ಗಳೆಲ್ಲ ಟಬ್ಗಳೆಲ್ಲ ತಂದು ಅಲ್ಲಿಟ್ಟಿದ್ರು, ಅರ್ಶಿಣದ್ದು, ಆಮೇಲೆ ಒಂದು ಗೆಣಸಿಂದು. ಗೆಣಸು ಈ ಸರಿಯೇ ಫಸ್ಟ್ ಹಾರ್ವೆಸ್ಟ್ ಮಾಡ್ತಾಯಿರೋದು. ಯಾಕೆಂದರೆ ಹೋದ ವರ್ಷವೂ ಬೆಳೆದಿತ್ತು, ಆದರೆ ಕೆಲಸ ನಡಿಬೇಕಾದ್ರೆ ಗ್ರೋ ಬ್ಯಾಗಲ್ಲಿ ಹಾಕಿದ್ದು ಯಜ್ಞ ಎಲ್ಲ ತಿಂದ್ಬಿಟ್ಟು ನಮಗೇನೂ ಸಿಕ್ಕಿರಲಿಲ್ಲ. ಅದನ್ನು ಮತ್ತೆ ಇಟ್ಟಿದ್ದೆ ನಾನು. ಈ ವರ್ಷ ಸ್ವಲ್ಪ ಇದೆ ಅನಿಸುತ್ತೆ, ನೋಡೋಣ. ಫಸ್ಟ್ ಹಾರ್ವೆಸ್ಟ್ ಇದು ಈ ಸರಿ ನಾನು ಮಾಡ್ತಾಯಿರೋದು. ಗೆಣಸು ಬೆಳೆದು ಫಸ್ಟ್ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ದಿನ ನಮ್ಮ ಅಳಿಯ ಬರೋವಾಗ ನೀರು ಹಾಕಿ ಬರೋವಾಗ ಹೂವೆಲ್ಲ ಕೀಳ್ತಿದ್ರು, ಆಮೇಲೆ ಕ್ಲೀನು ಮಾಡ್ಕೊತಿದ್ರು. ಗಾರ್ಡನ್ನೆಲ್ಲ ಕ್ಲೀನಾಗೇ ಇದೆ, ಗಿಡಗಳು ಚೆನ್ನಾಗಿದ್ದಾವೆ. ಆದರೆ ಹೊಸ್ದಾಗಿ ಏನು ರಿಪಾಟು ಅವು ಇವು ಏನೂ ಮಾಡಿಲ್ಲ. ಇದನ್ನು ನಾನು ಹೂವು ನೋಡಿದೆ. ಇದು ನೋಡಿ ಇದು ನಾನು ಹೂವು ಬಿಟ್ಟಿರಲಿಲ್ಲ, ನೋಡಿ ಖುಷಿ ಆಯಿತು. ಒಂಥರ ಕನಕಾಂಬ್ರ ಕಲರು ಡಬಲ್ ಪೆಟಲ್ ಇದೆ. ಆಮೇಲೆ ಒಂದು ತುಪ್ರಿ ರೇಕಾಯಿ ಆಗಿತ್ತು, ನೋಡಿ ಖುಷಿ ಆಯಿತು. ಅವತ್ತು ಅದನ್ನು ಹಾರ್ವೆಸ್ಟ್ ಮಾಡಿದೆ, ಇಲ್ಲಾಂದರೆ ಬಲ್ತೋಗಿರೋದು. ಇನ್ನೂ ಒಂದು ಈ ಕಡೆ ಇದೆ, ಚಿಕ್ಕದಾಗಿ ಬಂದಿದೆ, ಅದನ್ನು ಇನ್ನೂ ಒಂದು 5-6 ದಿನಕ್ಕೆ ಹಾರ್ವೆಸ್ಟ್ ಮಾಡ್ಬೋದು. ಅವತ್ತು ಅವನ್ನೆಲ್ಲ ನೋಡಿದೆ ಬರುತ್ತೆ. ಇವಾಗ ನಾನು ಫಸ್ಟ್ ಬಂದಿದ್ದ ಮಹೇಶ್ ಬಂದಮೇಲೆ ಫಸ್ಟು ಗೆಣಸಿಂದು ಟಬ್ಬು ಹಾರ್ವೆಸ್ಟ್ ಮಾಡ್ತಾಯಿದ್ವಿ. ಈ ಥರ ಬೋರ್ಲ್ ಹಾಕ್ಬಿಟ್ರೆ ಹಾರ್ವೆಸ್ಟ್ ಮಾಡೋಕ್ಕೆ ಈಜಿ. ನೆಲದಲ್ಲಾದರೆ ತುಂಬ ಅಗಿಬೇಕು. ಈ ಟಬ್ಗಳಾಗ ಬೆಳೆಯೋದ್ರಿಂದ ನಮಗೆ ಹಾರ್ವೆಸ್ಟ್ ಮಾಡೋಕ್ಕೆ ತುಂಬ ಈಜಿ ಗೆಡ್ಡೆಗಳು. ಇವಾಗ ಜಾಸ್ತಿ ಇಲ್ಲ ಅನ್ನಿಸ್ತು ನನಗೆ. ನೋಡೋಣ, ಎಷ್ಟೋ ಬಂದಷ್ಟು ಬರುತ್ತಲ್ವ. ಸುಮಾರು 8 ತಿಂಗಳು 9 ತಿಂಗಳು ಆಗಿರಬೇಕದು. ಸರಿಯಾಗಿ ಬರೀ ಗಾರ್ಡನ್ ವೇಸ್ಟ್ ಹಾಕ್ಬಿಟ್ಟು ಸುಮ್ಮನೆ ಆ ಗಿಡ ಚಿಕ್ಕದಾಗಿ ಒಂದು ಕಟಿಂಗ್ ಇಟ್ಟಿದ್ದೆ ಗೆಣಸಿಂದು, ಅದೇ ಬೆಳೆದ್ಬಿಟ್ಟು ನಾನು ನೋಡ್ಸಿದ್ದೀನಿ ಹಳೆ ವಿಡಿಯೋಗಳಾಗ ಅದು ಬೆಳೆದಿರೋದು. ಆಮೇಲೆ ಸುತ್ತ ಕಟ್ ಮಾಡಿ ಎಲ್ಲ ಬೆಳೀತಾ ಇರೋದು ನೋಡಿದ್ದೀನಿ. ಸುಮಾರಾಗಿ ಬಂದಿದೆ. ಫಸ್ಟ್ ಫಸ್ಟ್ ಯಾರಿಗೂ ಹೇಳ್ಕೊಳ್ಳೋಷ್ಟು ಹಾರ್ವೆಸ್ಟ್ ಬರೋಲ್ಲ. ನಾವು ಪ್ರಯತ್ನ ಪಟ್ಟಂಗೆಲ್ಲ ಮುಂದೆ ಜಾಸ್ತಿ ನಮಗೆ ಅನುಭವ ಬಂದಂಗೆಲ್ಲ ನಾವು ಚೆನ್ನಾಗಿ ಬೆಳಿಬೋದು. ಆದರೆ ನಾವೆಲ್ಲ ನೆಲದಲ್ಲಿ ಬೆಳೆಯೋದನ್ನೆಲ್ಲ ನಾವು ಪಾಟಲ್ಲಿ ಬೆಳೆಯೋಕ್ಕೆ ಪ್ರಯತ್ನ ಪಟ್ಟಾಗಲೇ ನಾವು ಒಂಥರ ಖುಷಿಯಾಗುತ್ತೆ ನಮಗೆ, ಇದರಲ್ಲೂ ನಾವು ಬೆಳಿಬೋದಲ್ಲ ಅನ್ನೋದು ಖುಷಿಯಾಗುತ್ತೆ. ಅಲ್ಲಿ ಬುಟ್ಟಿಗಟ್ಟಲೆ ಬಂದರೂ ಇಲ್ಲಿ ಚಿಕ್ಕದಾಗಿ ಬಟ್ಲುಗಟ್ಟಲೆ ಬಂದರೂ ಸಾಕಲ್ವ ನಮಗೆ, ನಾವೇ ಬೆಳೆದು ನಾವೇ ತಿನ್ನೋದು ತುಂಬ ಖುಷಿ ಅನ್ನಿಸ್ತದೆ. ಸಂಕ್ರಾಂತಿಗೆ ಹಾರ್ವೆಸ್ಟ್ ಮಾಡಿದರೆ ಸರಿ ಹೋಗೋದು ಅನಿಸುತ್ತೆ. ನಾನು ಅದು ಬೇಗನೆ ಮಾಡಿದೆ ಅಂದ್ಕೊಂಡೆ. ಇನ್ನೂ 1-1.5 ತಿಂಗಳು ಬಿಟ್ಟು ಮಾಡಿದ್ರಿಗಿನ ಗೆಡ್ಡೆಗಳು ಕೆಳಗಡೆ ಚೆನ್ನಾಗಿರೋವು ಅಂದ್ಕೊಂಡೆ. ಆದರೆ ಮೇಲ್ಗಡೆ ಒಂದೆರಡು ಗೆಡ್ಡೆ ಮಾತ್ರ ಒಡೆದ್ಬಿಟ್ಟು ಬಲ್ತೋದಂಗೆ ಆಯಿತು. ಅದಕ್ಕೆ ಮೇಲೆ ಮಣ್ಣು ಸಾಲದು ಅನ್ನಿಸ್ತು ನನಗೆ. ಈ ಥರ ನಾವು ಫಸ್ಟ್ ಬೆಳೆದಾಗ ನಮಗೆ ಯಾವ ಥರ ಆಗಿದೆ, ಮುಂದೆ ಯಾವ ಥರ ಬೆಳಿಬೋದು ಅನ್ನೋದು ಗೊತ್ತಾಗುತ್ತೆ. ಅದರಿಂದ ನೀವು ಯಾವುದೇ ಬೆಳೆದಾಗ ಫಸ್ಟು ಸರಿಯಾಗಿ ಬಂದಿಲ್ಲ ಅಂದರೆ ನಿರಾಶೆ ಆಗಬೇಡ್ರಿ. ನೆಕ್ಸ್ಟ್ ಮತ್ತೆ ಮರಳಿ ಯತ್ನ ಮಾಡು ಅಂತ ಮಾಡಿದಾಗ ಬರುತ್ತೆ. ನೋಡಿ, ಅವೆರಡು ಗೆಡ್ಡೆ ಒಂಥರ ಬಲ್ತೋಗಿತ್ತು, ಅದು ಮೇಲ್ಗಡೆ ಇತ್ತು. ಇವು ಚಿಕ್ಕವಲ್ಲ, ಇನ್ನು ಸ್ವಲ್ಪ ದಿನ ಬಿಟ್ಟಿದ್ರೆ ದೊಡ್ಡವಾಗ್ತಿದ್ವು ಅನಿಸುತ್ತೆ. ಪರವಾಗಿಲ್ಲ, ಇದು ಒಂದು ಅನುಭವ ಅಲ್ವಾ. ಇನ್ನು ನೆಕ್ಸ್ಟು ನಮಗೆ ಅದು ಬೆಳೆಯೋಕ್ಕೆ ಸರಿ ಹೋಗುತ್ತೆ. ಈ ಥರ ಮಾಡ್ಕೊಂಡು ನೀವು ಯಾವುದೇ ಕಬ್ಬನ್ನು ಹಾಕಿದ್ದೀನಿ, ಆ ಕಬ್ಬನ್ನು ಈ ವರ್ಷವೇ, ಆದರೆ ಸಂಕ್ರಾಂತಿಗೆ ಹಾರ್ವೆಸ್ಟ್ ಮಾಡ್ತೀನಿ. ಈ ಥರ ಮತ್ತೆ ನೋಡಿ, ಅದರಲ್ಲಿ ಗಾರ್ಡನ್ ವೇಸ್ಟು ಸುಮಾರು ಏನು ಮುಕ್ಕಾಲು 80-90% ಅದೆಲ್ಲ ಗೊಬ್ಬರ ಆಗೋಗಿದೆ. ಇವಾಗ ಅದ್ರ ಜೊತೆಗೆ ಮತ್ತೆ ಹೊಸ್ದಾಗಿ ನಾವು ಗಾರ್ಡನಲ್ಲಿ ವೇಸ್ಟ್ ಇರೋದನ್ನೆಲ್ಲ ಆ ಟಬ್ಗೆ ಫಿಲಪ್ ಮಾಡ್ತಾಯಿದ್ವಿ. ಇದರಲ್ಲಿ ನಾನು ಮತ್ತೆ ಗೆಣಸೇ ಇಡಲ್ಲ, ಬೇರೆ ಏನಾರು ಇಡ್ತೀನಿ. ಬೇರೆ ಇಟ್ಟು ಸ್ವಲ್ಪ ದಿನ ಆದಮೇಲೆ ಅದನ್ನು ಗೆಣಸಿಟ್ಟರೆ ಸರಿ ಹೋಗುತ್ತೆ. ಯಾವಾಗ್ಲೂ ಅಷ್ಟೇ, ಒಂದು ಬೆಳೆ ಬಂದಿರೋ ಟಬ್ಬಲ್ಲಿ ಮತ್ತೆ ಅದೇ ಬೆಳೆನ ಇಡಬಾರ್ದು, ಬದಲಾಯಿಸಿ ಇಡಬೇಕು. ಮಣ್ಣನ್ನು ಬದಲಾಯಿಸಿದರೆ ಪರವಾಗಿಲ್ಲ, ಆದರೆ ಮಣ್ಣು ಅದೇ ಮಣ್ಣಲ್ಲೇ ಅದೇ ಬೆಳೆ ಇಟ್ಟರೆ ಅಷ್ಟು ಚೆನ್ನಾಗಿ ಬರೋಲ್ಲ, ಬರುತ್ತೆ ಚೆನ್ನಾಗಿ ಬರೋಲ್ಲ. ನೀವು ಬೇರೆ ಬೆಳೆ ಇಟ್ಟಾಗ ಅದು ಚೆನ್ನಾಗಿ ಬರುತ್ತೆ. ಇವಾಗ ಅರ್ಶಿಣದಲ್ಲೂ ಅಷ್ಟೇ, ನಾನು ಇವಾಗ ಹಾರ್ವೆಸ್ಟ್ ಮಾಡಾದಮೇಲೆ ಅದನ್ನು ಸುಮಾರು ಇನ್ನೂ ಮೇ ಏಪ್ರಿಲ್ಗೆ ನಾವು ಅದನ್ನು ಅರ್ಶಿಣ ನಾಟಿ ಮಾಡೋದಲ್ವ, ಅಷ್ಟರೊಳಗೆ ನಾವು ಯಾವ್ದಾದ್ರು ಬೇರೆ ಬೆಳೆ ಬೆಳ್ಕೊಬೋದು. ಬೆಳೆ ಬೆಳ್ಕೊಂಬಿಟ್ಟು ಅದರಲ್ಲಿ ಮತ್ತೆ ನಾವು ಅರ್ಶಿಣನೇ ಇಟ್ಕೊಬೋದು. ಪ್ರತಿ ವರ್ಷವೂ ನಾನು ಹಂಗೆ ಮಾಡ್ತಾಯಿದ್ದೀನಿ. ನೋಡಿ, ಇದು ನಾನು ಹಳೆ ವಿಡಿಯೋ ನೋಡಿದವ್ರಿಗೆ ಗೊತ್ತಿರ್ಬೋದು. ಬಕೆಟ್ ಒಂದು ಹೋಲ್ ಹಾಕಿ ಅಲ್ಲಿ ಎಲ್ಲಿತ್ತೋ ಜಾಗ ಅಲ್ಲೇ ಇಟ್ಟು ನಾನು ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟ್ ಹಾಕ್ಕೊಂಡಿದ್ನಲ್ಲ, ಅದು ಸುಮಾರಾಗಿ ಗೊಬ್ಬರ ಆಗೋಗಿದೆ, ಅದನ್ನು ಹಾಕಿದ್ವಿ. ಇವಾಗ ಇಲ್ಲಿ ನಾನು ಕೂತ್ಕೊಂಡು ಹೇಳ್ತಾ ಇದ್ದೀನಿ, ನಮ್ಮ ಅಳಿಯ ನಮ್ಮ ಮಹೇಶ್ ಇಬ್ಬರೇ ಮಾಡಿದ್ರು ಅವತ್ತು. ಸುಮಾರು 5 ಅರ್ಶಿಣದ ಟಬ್ಬು, ಒಂದು ಗೆಣಸಿಂದು. ನೋಡಿ, ಇದೊಂದು ಮಾತ್ರ ಒಂಚೂರು ಹಸ್ರಾಗಿತ್ತು, ಅದರಲ್ಲಿ ಅರ್ಶಿಣದ ಎಲೆ ಬೇಕು ಅಂತ ನನ್ನ ಮಗಳು ಹೇಳಿದ್ಲು. ಅವನ್ನ ಕಟ್ ಮಾಡ್ಕೊಂಡು ಅವಳಿಗೆ ಕೊಟ್ಟಿದ್ದೀನಿ. ಯಾಕೆಂದರೆ ಅದು ಕುಸುಬೆ ಅನ್ನ ಅಂತ ಮಾಡ್ತಾಳವಳು, ಅದಕ್ಕೆ ಉಪಯೋಗಿಸ್ತಾಳೆ ಅರ್ಶಿಣದ ವಾಸನೆ ಅಂತ. ನೋಡಿ, ಇದರಲ್ಲಿ ಅರ್ಶಿಣ ಈ ಸರಿ ಅಷ್ಟು ಚೆನ್ನಾಗಿ ಬಂದಿಲ್ಲ. ಯಾಕೆ ಅಂದರೆ ನಾನು ಅದಕ್ಕೆ ಆರೈಕೆನೇ ಮಾಡಿಲ್ಲ. 9 ತಿಂಗಳಾಗಿದೆ ಇವಾಗ ಅದಕ್ಕೆ ಅರಶಿನ ನಾಟಿ ಮಾಡಿ. ನಾವು 2 ತಿಂಗಳು ಅಕಸ್ಮಾತ್ ತಿಂಗಳಿಗೊಂದು ಸರಿ ನಾವು ಮಣ್ಣು ಲೂಸ್ ಮಾಡಬೇಕು. ನಾನು ಸುಮಾರು ಒಂದು 3 ತಿಂಗಳಲ್ಲಿ 9 ತಿಂಗಳಲ್ಲಿ, ಸಾರಿ 9 ತಿಂಗಳಲ್ಲಿ ಒಂದೇ ಸರಿ ಮಣ್ಣು ಲೂಸ್ ಮಾಡಿರೋದು. ಅದರಿಂದ ಗೆಡ್ಡೆಗಳು ಸರಿಯಾಗಿ ಇಳಿದಿಲ್ಲ, ಮಣ್ಣು ಗಟ್ಟಿಯಾಗ್ಬಿಟ್ಟಿದೆ. ನಾವು ತಿಂಗಳಿಗೊಂದು ಸರಿ ಅವಾಗವಾಗ ಮಣ್ಣು ಲೂಸು ಮಾಡ್ತಾಯಿದ್ರೆ ನನಗೂ ಈ ವರ್ಷ ಜಾಸ್ತಿನೇ ಬಂದಿರೋದು. ಹೋದ ವರ್ಷ 5 ಬಂದಿತ್ತು. ಪ್ರತಿ ವರ್ಷ ಹೆಚ್ಚುಗಳ ಅರಶಿನ ಈ ವರ್ಷ ಕಮ್ಮಿಯಾಗಿದೆ 1 kg. ಏನು ಮಾಡೋಕ್ಕಾಗಲ್ಲ, ನನಗೂ ಹುಷಾರಿಲ್ಲದೆ ಕಾರಣ ಆ ಥರ ಆಯಿತು. ಒಂದೊಂದು ಸರಿ ಹಂಗೆ ಆಗುತ್ತೆ, ನಾವು ಅಂದ್ಕೊಳ್ಳೋದೊಂದು ಅದು ಆಗೋದೊಂದೇ ಅಲ್ವಾ. ನೋಡಿ, ಬೇರೆಲ್ಲ ಚೆನ್ನಾಗಿ ಇಳ್ಕೊಂಡಿದ್ದಾವೆ, ಆದರೆ ಮಣ್ಣು ಗಟ್ಟಿಯಾಗಿದೆ. ನಾನು 1 ತಿಂಗಳಿಗೋ 2 ತಿಂಗಳಿಗೋ ಅಕಸ್ಮಾತ್ ಮಣ್ಣು ಲೂಸ್ ಮಾಡ್ತಾಯಿದ್ರೆ, ಮಣ್ಣು ಲೂಸ್ ಇದ್ದಾಗೆಲ್ಲ ಈ ಗೆಡ್ಡೆಗಳ ಥರ ಬೆಳೆಯೋ ಬೆಳೆನ ನಾವು ಅವಾಗವಾಗ ಮಣ್ಣು ಲೂಸ್ ಮಾಡ್ದಂಗೆಲ್ಲ ನಾವು ಚೆನ್ನಾಗಿ ಬೆಳೆಯುತ್ತೆ. ಮೂಲಂಗಿನೂ ಅಷ್ಟೇ, ಹೊಸ ಮಣ್ಣಲ್ಲಿಟ್ಟಾಗೆ ಮೂಲಂಗಿ ಸರಿಯಾಗಿ ದೊಡ್ಡ ಸೈಜ್ ಬರುತ್ತೆ, ಇಲ್ಲ ಅಂದರೆ ನಿಮಗೆ ಬರಲ್ಲ. ಯಾವುದೇ ಮಣ್ಣೊಳಗೆ ಬರೋ ತರಕಾರಿನ ನೀವು ಆದಷ್ಟು ಮಣ್ಣು ಲೂಸಾಗಿಡಬೇಕು. ಹಂಗಂತೇಳಿ ಕೋಕೋಪಿಟ್ ಜಾಸ್ತಿ ಹಾಕಿದರೆ ಲೂಸಾಗಿರುತ್ತೆ ಅಂತ ಅನ್ಕೋಬೇಡಿ. ಕೋಕೋಪಿಟ್ ಜಾಸ್ತಿ ನೀರಿನಂಶ ಹಿಡ್ದಿಟ್ಕೊಳ್ಳುತ್ತೆ, ಅದರಿಂದ ಅದರಲ್ಲೂ ಇಡೋದನ್ನು ಗೆಡ್ಡೆಗಳು ಕೊಳಿಬೋದು ನೀರಿನಂಶ ಜಾಸ್ತಿಯಾಗಿ. ಅದ್ರ ಬದಲು ನಾವು ತಿಂಗಳಿಗೊಂದು ಸರಿ ನಾವು ಮಣ್ಣು ಲೂಸ್ ಮಾಡೋದ್ರಿಂದ ಚೆನ್ನಾಗಿ ಗೆಡ್ಡೆಗಳು ಎಳ್ಕೊತವೆ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅನಿಸಿದರೆ ನಿಮಗೆ ಬೇರೆಯವ್ರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರು ಪಕ್ಕದಾಗಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನೋ ಬಟನ್ ಪ್ರೆಸ್ ಮಾಡಿದರೆ ನಾನು ಹಾಕೋ ಎಲ್ಲ ವಿಡಿಯೋಗಳು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಅದರಿಂದ ಆಮೇಲೆ ನೋಡಿದವರು ಒಂದು ಲೈಕ್ ಕೊಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡೋರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದರೆ ನಮಗೆ ಉಪಯೋಗ ಆಗುತ್ತೆ ಅಂತ, ಸಹಾಯನೂ ಆಗುತ್ತೆ ನಿಮ್ಮಿಂದ ಅಂತ ಕೇಳ್ಕೊತಾ ಇದ್ದೀನಿ. ಅರ್ಶಿಣದ ಗಡ್ಡೆ ಸ್ವಲ್ಪ ಚಿಕ್ಕ ಸೈಜ್ ಬಂದಿದೆ ಈ ಸರಿ. ಹಳಬ್ರಿಗೆ ಗೊತ್ತಿರುತ್ತೆ ಹೋದ ವರ್ಷ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ. ಇಲ್ಲಿ ಇಷ್ಟು ಬಂದಿದೆ ನೋಡಿ. ಯಾಕೋ ಈ ವರ್ಷ ಕಮ್ಮಿ ಆಯಿತು ಅನಿಸುತ್ತೆ. ಈ ವರ್ಷ ನನಗೆ ಗಾರ್ಡನಲ್ಲಿ ಎಲ್ಲ ಬೆಳೆನೂ ಕಮ್ಮಿ, ಆಮೇಲೆ ಅದು ಇರಲಿಲ್ಲ. ಕಾರಣ ನಿಮಗೆ ಗೊತ್ತು ನೋಡಿ. ಬ್ಯಾಗಲ್ಲೂ ನಾನು ದಿನ ಗುಡಿಸಿದ್ದು ಎಷ್ಟು ಅದೆಲ್ಲ ಹಾಕಿದ್ನಲ್ಲ, ಸುಮಾರು 5 ಟಬ್ಬಿಗೆ ಇದಲ್ಲದೆ ನಾವು ಬೇರೆ ಇನ್ನೂ 2 ಬಕೆಟಲ್ಲಿರೋ ವೇಸ್ಟೆಲ್ಲ ಹಾಕ್ಬಿಟ್ಟು ರೀಪಾಟ್ ಮಾಡಿದ್ದಾಯಿತು. ಆವಾಗ ನಮಗೆ ಈ ಥರ ವೇಸ್ಟು ಎಲ್ಲ ನಮಗೆ ಗೊಬ್ಬರ ಆಗುತ್ತೆ, ಯಾವುದೂ ವೇಸ್ಟ್ ಆಗೋಲ್ಲ. ನಾವು ಟೆರೆಸ್ ಗಾರ್ಡನಲ್ಲಿ ಏನು ಬಿಸಾಕಾಗಲ್ಲ. ಪ್ಲಾಸ್ಟಿಕ್ ಒಂದು ಬಿಟ್ಟುಬಿಟ್ರೆ ಕಿಚನ್ ವೇಸ್ಟು, ಹಣ್ಣಿನ ಸಿಪ್ಪೆಗಳು, ಗಾರ್ಡನ್ ವೇಸ್ಟು ಪ್ರತಿಯೊಂದನ್ನು ನಾವು ಕಲೆಕ್ಟ್ ಮಾಡಿ, ಹುಳ ಒಂದು ಇರೋದು ಬಿಟ್ಬಿಟ್ಟು, ಬೆಸ್ಟು ಇರೋದು ಬಿಟ್ಬಿಟ್ಟು ಇನ್ನೆಲ್ಲ ಗಾರ್ಡನ್ ವೇಸ್ಟು ನೀವು ಗೊಬ್ಬರ ಮಾಡ್ಕೊಂಡು ಬೆಳೆ ಬೆಳಿಬೋದು. ಹೊರ್ಗಡೆಯಿಂದ ಗೊಬ್ಬರ ತರಲೇಬೇಕು ಅಂತ ಏನಿರಲ್ಲ. ಈ ಥರ ನೀವು ಪ್ರತಿ ವರ್ಷ ಫಸ್ಟ್ ಫಸ್ಟು ನಮಗೆ ಇಷ್ಟೊಂದು ಬರಲ್ಲ, ಸ್ಟಾರ್ಟಿಂಗ್ ಮಾಡಿದಾಗ ವೇಸ್ಟಲ್ಲ. ಬೆಳೀತಾ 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 ಪ್ರತಿ ಸರಿ ನಾವು ರಿಪಾಟ್ ಮಾಡಿದಾಗಲೂ ನಮಗೆ ವೇಸ್ಟ್ ಸಿಗುತ್ತಲ್ವ, ಒಂದು ಪಾಟ್ಗಾಗೋಷ್ಟು ಸಿಗುತ್ತೆ. ಒಂದು ದಿನಕ್ಕೆ ಅಥವಾ 2 ದಿನ 3 ದಿನಕ್ಕೆ ಒಂದು ಬಂದಿರೋ ವೇಸ್ಟು ಒಂದು ಪಾಟ್ಗಾಗೋಷ್ಟು ಆಗುತ್ತೆ. ಅದರಿಂದ ನೀವು ವೇಸ್ಟು ಒಂದು ಬಕೆಟಲ್ಲಿ ಅಥವಾ ಒಂದು ಖಾಲಿ ಅಕ್ಕಿ ಚೀಲದಲ್ಲಿ, ಅದು ಇಲ್ಲ ಅಂದರೆ ಒಂದು ದೊಡ್ಡ ದೊಡ್ಡ ಕ್ಯಾರಿ ಬ್ಯಾಗ್ಗಳಿರ್ತಾವಲ್ಲ, ಅವಕ್ಕೆ ಹಾಕಿ ಒಣಗಿಸ್ದಂಗೆಲ್ಲ ಅದು ಇನ್ನೂ ಕ್ವಾಂಟಿಟಿ ಕಮ್ಮಿ ಆಗುತ್ತೆ. ನೀವು ಸೇವ್ ಮಾಡಿ ಇಟ್ಕೊಳ್ಳೋಕ್ಕೂ ಅನುಕೂಲ ಆಗುತ್ತೆ. ಇದರಲ್ಲಿ ಒಂದೆರಡು ಟಬ್ಬು ಮಣ್ಣು ಅಂಟಂಟಿತ್ತು, ಅದರಿಂದ ನಾವು ಮಣ್ಣು ಅದು ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಈಕ್ವಲ್ ಮಾಡಿಬಿಟ್ಟು ಸ್ವಲ್ಪ ಒಣಗಿರೋ ಮಣ್ಣು, ಗಟ್ಟಿ ಇರೋ ಮಣ್ಣು, ಇದು ಹಸಿ ಇರೋ ಮಣ್ಣು ಎಲ್ಲ ಈಕ್ವಲಾಗಿ ಕಲಿಸ್ಬಿಟ್ಟು ಆಮೇಲೆ ಟಬ್ಗಳಿಗೆ ತುಂಬಿದ್ದಾಯಿತು. ಅವನು ನನಗೆ ತುಂಬ ಹೆಲ್ಪ್ ಮಾಡ್ತಾನೆ. ಹುಷಾರಿಲ್ಲದೆ ಇರೋದಕ್ಕೆ ನಾನು ಮಾಡೋಕ್ಕಾಗ್ತಿರ್ಲಿಲ್ಲ, ಸುಸ್ತಿತ್ತು. ಅದರಿಂದ ಅವರಿಬ್ಬರು ಸೇರಿಬಿಟ್ಟು ಈ ಸರಿ ಅರಶಿನ ಹಾರ್ವೆಸ್ಟ್ ಮಾಡಿ ಆಮೇಲೆ ಅದನ್ನು ರೀಪಾಟು ಮಾಡ್ಕೊಂಡು ಎಲ್ಲಿರೋ ಜಾಗಕ್ಕೆ ಅಲ್ಲಿಟ್ಬಿಟ್ಟು ಕ್ಲೀನ್ ಮಾಡಿ ಎಲ್ಲ ಮಾಡಿದ್ರು. ತುಂಬ thanks Mahesh, ನಿನಗೆ, ನನಗೆ ತುಂಬ ಹೆಲ್ಪ್ ಮಾಡಿದ್ದೀಯ, ತುಂಬ ಖುಷಿಯಾಗುತ್ತೆ. ನಿನ್ನಂಥ ಫಾಲೋವರ್ ನಾನು ಪಡ್ಕೊಂಡಿರೋದೇ ನನ್ನ ಪುಣ್ಯ ಅಂತ ಅಂದ್ಕೊಳ್ತೀನಿ. ನಮ್ಮ ಅಳಿಯನೂ ಅಷ್ಟೇ, ಇವಾಗ ನಾನು ಹುಷಾರಿಲ್ದಾಗಿದ್ದ ಪೂರ್ತಿ ಗಾರ್ಡನ್ ಕೆಲಸ ಅವರೇ ಮಾಡ್ತಾಯಿದ್ದಾರೆ. ರೀಪಾಟು ಅದಿಲ್ಲ ಅಂದ್ರೂ ದಿನ ಎಲೆ ತೆಗೆದು ಕಸ ಗುಡಿಸಿ ಆಮೇಲೆ ನೀರು ಹಾಕ್ಬಿಟ್ಟು ಬರ್ತಾಯಿದ್ದಾರೆ. ನಾನು ಇಲ್ಲಿದ್ದೀನಿ, ನಾನು ಬೇಗ ಹುಷಾರಾಗಲಿ ನಾನು ಬೇಡ್ಕೊತಾ ಇದ್ದೀನಿ ಅಂದವ್ರಿಗೆ ಪ್ರತಿಯೊಬ್ರಿಗೂ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನಿಮಗೆ ನಿಮ್ಮ ಕುಟುಂಬಕ್ಕೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ. ನೋಡಿ, ಇವಾಗ ನಾನು ಸುಮಾರು 5-6 ಟಬ್ಬು ಸ್ವಲ್ಪ ಹೊತ್ತಿಗೆ ಮಾಡಿಬಿಟ್ವಿ ನಾವು, ಜಾಸ್ತಿ ಹೊತ್ತಾಗಲಿಲ್ಲ. 12 ಗಂಟೆ ಶುರು ಮಾಡಿದ್ದು, 2:30ಗೆಲ್ಲ ಮುಗಿದೋಯ್ತು. ಯಾಕೆಂದರೆ ನಾವು ನೆಲದ ಮೇಲೆ ಹಾಕ್ಕೊಂಬಿಟ್ವಿ, ಜಾಸ್ತಿ ಇದು ಮಾಡಲ್ಲ, ಗುಡಿಸ್ಬಿಟ್ಟು ತೊಳೆದ್ರಾಯ್ತು ಅಂತೇಳಿ ನೆಲದ ಮೇಲೆ ಹಾಕ್ಕೊಂಡು ಬೇಗ ಬೇಗ ಇದು ಮಾಡಿ ಕೊನೆಗೆ ಅವನು ನಾನು ಹುಷಾರಿಲ್ದಾಗೆ ಇಲ್ಲ ಅನ್ನೋ ಗೊತ್ತಿನ ನಾಳೆ ನಾಡ್ದು ಅರಶಿನ ತೊಳ್ಕೊತೀನಿ ಅಂದ್ರೂ ಬಿಡಲೇ ಇಲ್ಲ ಅವನು. ಅವನು ಟಬ್ಗೆ ಹಾಕಿ ಅವನ್ನ ತೊಳೆದ್ಬಿಟ್ಟು ಕೊನೆಗೆ ಹೊಟ್ಟೋದ. ಲಾಸ್ಟು ಒಂದು ಸರಿ ತೊಳೆಯೋದು ಮಾತ್ರ ನೀರಲ್ಲಿ ಹಾಕ್ಬಿಟ್ಟು ಹೋದ. ಎಷ್ಟು ಖುಷಿ ಆಯಿತು ಅಂದರೆ ನನಗೆ ಸುಮಾರು 4 kg ಬಂದಿದೆ. ಹೋದ ಸರಿ 5-5.5 kg ಬಂದಿತ್ತು, ಈ ಸರಿ 1 kg ಕಮ್ಮಿ ಆಗಿದೆ. ನಾವು ವರ್ಷ ವರ್ಷ ಹೆಚ್ಕೊಳ್ಳೋದು ಈ ಥರ ನೋಡ್ಕೊಳ್ಳಿಲ್ಲ ಅಂದರೆ ಈ ಥರ ಆಗುತ್ತೆ. ಪ್ರತಿ ಒಂದು ವರ್ಷವೂ ಅನುಭವನೇ ನಮಗೆ. ಒಂದು ಸರಿ ಕಮ್ಮಿ ಆಗುತ್ತೆ, ಒಂದು ಸರಿ ಜಾಸ್ತಿ ಆಗುತ್ತೆ. ಜಾಸ್ತಿ ಆದಾಗ ಖುಷಿ ಪಡ್ತೀವಿ, ಕಮ್ಮಿ ಆದಾಗ ನಿರಾಸೆ ಆಗೋದು ಬೇಡ. ಅದರಿಂದ ಒಂದು ಪಾಠ ಕಲ್ತಂಗೆ ಆಗುತ್ತೆ ನಾವು. ಯಾಕೆ ನೋಡಿ, ಮಧ್ಯ ಮಧ್ಯೆ ನಾನು ಇದು ಅರಶಿನದ್ದು ಆದ್ರೂ ಮಣ್ಣು ಲೂಸ್ ಮಾಡ್ಕೊಂಡಿದ್ರೆ ಈ ಥರ ಆಗ್ತಾಯಿರಲಿಲ್ಲ. ನಾನು ಮಾಡಿದ ತಪ್ಪಿಗೆ ಅದೇನು ಮಾಡೋಕ್ಕಾಗಲ್ಲ ಅಲ್ವಾ. ಅವು ಬೆಳೆಯೋಷ್ಟೇ ಬೆಳೀತವೆ, ನಾವು ಯಾವ ಥರ ಬೆಳೆಸ್ತೀವೋ ಅದ್ರ ಮೇಲೆ ಅವು ಬೆಳೆ ನಮಗೆ ಕೊಡ್ತಾಯಿದ್ದಾವೆ. ಇದರಲ್ಲಿ ಒಂಚೂರು ಚೆನ್ನಾಗಿದ್ದವು ಗೆಡ್ಡೆಗಳು. ಹೋದ ವರ್ಷ ಪ್ರತಿಯೊಂದು ಗಿಡದಲ್ಲೂ ಈ ಥರ ಬಂಚ್ ಬಂದಿತ್ತು, ಈ ಸರಿ ಸ್ವಲ್ಪ ಕಮ್ಮಿ ಬಂದಿದೆ. ಆಮೇಲೆ ಹೋದ ಸರಿ ತುಂಬ ದಪ್ಪ ಇದ್ವು ಗೆಡ್ಡೆಗಳು. ನೀವು ಹೊಸಬ್ರು ಯಾರಾದರೂ ಇದ್ರಿಗಿನ ಹೋದ ವರ್ಷವೂ ನಾನು ಹಾರ್ವೆಸ್ಟ್ ಮಾಡಿರೋ ವಿಡಿಯೋ ಹಾಕಿದ್ದೀನಿ, ದಯವಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಹೇಳೋದು ನಿಜನೋ ಸುಳ್ಳೋ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಾನು ಪ್ರತಿಯೊಂದು ವಿಷಯನೂ ವಿವರವಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹೊಸಬ್ರು ಪ್ರತಿದಿನ ಹೊಸಬ್ರು ಬರ್ತಾನೆ ಇರ್ತಾರೆ, ಅವ್ರು ನೋಡಿ ಕಲಿತು ಬೆಳೀತಾರೆ. ಇದು ವರ್ಷಕ್ಕಾಗೋಷ್ಟು ನಮಗೆ ಅರಿಶಿನ ಆಗುತ್ತೆ. ಫಸ್ಟು ಒಂದು ಗೆಡ್ಡೆಯಿಂದ ಸ್ಟಾರ್ಟ್ ಮಾಡಿ ನಿಮಗೆ ಬೆಳೀತಾ ಬೆಳೀತಾ ನಿಮಗೆ ಖುಷಿಯಾಗುತ್ತೆ. ಇದನ್ನು ಅರಿಶಿನ ತುಂಬ ಆಂಟಿಬಯೋಟಿಕ್ ಅಂತ ಎಲ್ಲ ಗೊತ್ತು. ಹಾಲ್ಗೆ ಹಾಕ್ಕೊಂಡು ಕುಡಿಬೋದು, ನೀರಿಗೆ ಹಾಕ್ಕೊಂಡು ಕುಡಿಬೋದು, ಮಕ್ಳಿಗೂ ಕೊಡ್ಬೋದು. ನೋಡಿ, ಎಲ್ಲ ಫಿಲಪ್ ಮಾಡಿ ಇಲ್ಲಿ ಪೂರ್ತಿ ಎಲ್ಲಿತ್ತೋ ಅಲ್ಲಿ ಜೋಡಿಸಿದ್ದಾನೆ ಅವನೇ, ಎತ್ತಿ ತಗೊಂಬಂದು ಜೋಡಿಸಿದ್ದಾನೆ. ನಮ್ಮ ಅಳಿಯ ಅಲ್ಲಿ ಕ್ಲೀನ್ ಮಾಡ್ತಾಯಿದ್ರು.
ಇಷ್ಟು ಅವತ್ತಿನ ವಿಡಿಯೋ. ಅವತ್ತು ನೋಡಿಬಿಟ್ಟು ನಾನು 4 ಗಂಟೆವರೆಗೂ ಇದ್ಬಿಟ್ಟು ಮತ್ತೆ ನಾನು ಅಲ್ಲಿಗೆ ಹೋದೆ. ಇನ್ನೂ ಅಲ್ಲೇ ಇದ್ದೀನಿ. ನನ್ನ ಮಗ ಅಲ್ಲಿಗೆ ಊಟಕ್ಕೆ ಬರ್ತಾಯಿದ್ದಾನೆ. ಈ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇದು ಲಾಸ್ಟ್ ಮಾತ್ರ ಆ ನೀರಲ್ಲಿ 4 ಸರಿ ತೊಳೆದು 5ನೇ ಸರಿ ಏನೋ ಹಾಕ್ಬಿಟ್ಟು ಹೋದ. ನಾನು ಅದಾದಮೇಲೆ ಮನೆಗೆ ತಗೊಂಡೋಗಿ ಪಂಚೆ ಮೇಲೆ ಒಣಗಾಕಿದ್ದೀನಿ. ಇನ್ನೂ ಒಂದು ಸರಿ ತೊಳೆದ್ಬಿಟ್ಟು ಕೈ ಆಡಿಸಿ ಪಂಚೆ ಮೇಲೆ ಒಣಗಾಕಿದ್ದೀವಿ. ನಾನು ತೊಳೆದು ಕೂತ್ಕೊಂಡಲ್ಲೇ ತೊಳೆದು ಕೊಟ್ಟೆ, ಅವ್ರು ತಗೊಂಡೋಗಿ ಪಂಚೆ ಮೇಲೆ ಒಣಗಾಕಿದ್ದಾರೆ. ಅದಾದಮೇಲೆ ಕಟ್ ಮಾಡಿ ಪುಡಿ ಮಾಡೋದೆಲ್ಲ ನಾನು ವಿಡಿಯೋ ಮಾಡಲ್ಲ. ನಮಸ್ತೆ.